ಮತ್ತೆ ನಮ್ಮ ಸದಸ್ಯರು ಹಾಗೂ ಪ್ರದೀಪ್ ಈಶ್ವರ ಅಭಿಮಾನಿಗಳ ಬಳಗ ಇವತ್ತು ಪ್ರೆಸ್ ರಿಪೋರ್ಟ್ ಏನು ಕೊಡ್ತಾ ಇದೆ ಅಂದ್ರೆ, ಸ್ವಾಮಿ, 2013ರಲ್ಲಿ ನೀವು ಶಾಸಕರಾಗಬೇಕಾದ್ರೆ ನೀವು ಎಲ್ಲಿ ಗೇಟಲ್ಲಿ ಕೂತ್ಕೊಂಡಿದ್ರು? ಡೆಲ್ಲಿನಲ್ಲಿ ಒಬ್ಬ ವಾಚ್ಮನ್ ತರ ನೀವು ಹೈಕಮಾಂಡ್ ಹತ್ರ ಗೇಟಲ್ಲಿ ಕೂತ್ಕೊಂಡಿದ್ರು. ನಿಮಗೆ ಬಿ ಫಾರಂ ಕೊಡಿಸ್ತೀನಿ ಅಂತ ಹೇಳಿದ್ಯಾರು? ವೀರಪ್ಪ ಮೊಯ್ಲಿ ಅವರು. ನೀವು ರಾತ್ರೋರಾತ್ರಿ 2 ಗಂಟೆಗೆ ಬಂದು ನನ್ನ ಸಮುದಾಯದ ಡ್ರೈವರ್ ಆಗಿರುವಂತ ರವಿನ ಎಲ್ಲಿಳಿಸಿದ್ರು ನೀವು? ಏರ್ಪೋರ್ಟ್ ಅಲ್ಲಿ ಇಳಿಸಿ ನೀವೇ ಸ್ವಯಾರ್ಜಿತವಾಗಿ ಕಾರು ಓಡಿಸ್ಕೊಂಡೋಗಿ ದಾಸರಹಳ್ಳಿಯಲ್ಲಿ ಪರಮೇಶ್ವರ್ ಅಂತ ಪ್ರಿನ್ಸಿಪಲ್ ಇದ್ರು. ಪರಮೇಶ್ವರ್ ಅವರ ಕಾಲೇಜಲ್ಲಿ, ಸಿದ್ಧಾಂತ ಕಾಲೇಜಲ್ಲಿ 50 ಲಕ್ಷ 4.5 ಕೋಟಿ ನೀವು ಚೆಕ್ ತಗೊಂಡೋಗಿ ಅರ್ಧ ರಾತ್ರಿಯಲ್ಲಿ ಬೆಲ್ಲೊಡೆದು ಪರಮೇಶ್ವರ್ಗೆ, ಸ್ವಾಮಿ ನೀವು ನನಗೆ ಬಿ ಫಾರಂ ಕೊಡಿಸಿ ಅಂತೇಳಿ 50 ಲಕ್ಷ ಕೊಟ್ಟು 4.5 ಕೋಟಿ ಕೊಟ್ಟು ಚೆಕ್ಕು, ಮತ್ತೆ ಪರಮೇಶ್ವರನ್ ತಗೊಂಡೋಗಿ ದಾಸರಹಳ್ಳಿಯಲ್ಲಿ ಬಿಟ್ಟು ಮತ್ತೆ ಬಂದು ಏರ್ಪೋರ್ಟ್ ಅಲ್ಲಿ ರವಿ ಅವ್ರಿಗೆ ಗಾಡಿ ಕೊಟ್ಟು ರಾತ್ರೋರಾತ್ರಿ ಹೋಗಿ 9:30ಗೆ ನಿಮಗೆ ಬಿ ಫಾರಂ ಬಂದ ಮೇಲೆ ಮೊದಲನೇ ಮಾಡಿದ್ದು ಇಡೀ ಚಿಕ್ಕಬಳ್ಳಾಪುರಕ್ಕೆ ನನಗೆ ಫಸ್ಟು ಬಿ ಫಾರಂ ಬಂದಿದೆ ಅಂತ. ತದನಂತರ ಆಂಜನಪ್ಪನವರ ಮನೆಗೆ ಹೆಂಗೋದ್ರು ನೀವು? ರಾತ್ರಿ ಹೊತ್ತು ಕಳ್ತನ ಮಾಡ್ತಾರಲ್ಲ ಮನೆಯಲ್ಲೇ, ಆ ಥರ ನೀವು ಹೋಗಿ ನಮ್ಮ ಆಂಜನಪ್ಪನವರ ಧರ್ಮಪತ್ನಿ ಕಾಲಿಡ್ಕೊಂಡು, ಅತ್ತಿಗೆ ನಾನು ಗೆದ್ರು ಒಂದೇ, ಅಣ್ಣ ಗೆದ್ರು ಒಂದೇ, ನನಗೆ ಭಿಕ್ಷೆ ಹಾಕಿ ಅಂತೇಳಿ 3 ಗುಂಡಿ ಬಿಚ್ಚಿ ನೀವು ಭಿಕ್ಷೆ ಕೇಳಿರೋ ಅಂತ ಮಹಾನುಭಾವ ನೀನು. ಅವತ್ತು ಆಂಜನಪ್ಪನವರು ಎಲ್ಲೋ ಇದ್ರು, ಮನೆಯಲ್ಲಿ ಮಲಗಿದ್ರು. ಆ ಮಹಾತಾಯಿ ಆಂಜನಪ್ಪನವ್ರಿಗೆ, ಆಂಜನಪ್ಪ ಅಣ್ಣನವ್ರಿಗೆ ತಲೆ ಮೇಲೆ ಕೈ ಇಟ್ಕೊಂಡು ನೀವು ಇಂಡಿಪೆಂಡೆಂಟ್ ಆಗಬಾರ್ದು ಅಂತ ಹೇಳಿದ ಮೇಲೆ ನೀವು ಇವತ್ತು MLA ಆಗಿ, ಶಾಸಕನಾಗಿ, ಮಿನಿಸ್ಟರ್ ಆಗಿ, ಸಂಸದನಾಗಿದ್ದೀಯಾ. ಇಲ್ಲ ಅಂದ್ರೆ ಅವತ್ತು ನಮ್ಮ ಆಂಜನಪ್ಪಣ್ಣ ಇಂಡಿಪೆಂಡೆಂಟ್ ಆಗಿದ್ದಿದ್ರೆ ನೀವು ಇವತ್ತು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, ಆ ರಿಲೇಷನ್ ದುಡ್ಡೆಲ್ಲ ಕಳೆದುಬಿಟ್ಟು ಅಮ್ಮಾದೆ ಅಮ್ಮಾದೆ ಅಂತ ಭಿಕ್ಷೆ ಬೇಡಬೇಕಾಯಿತು. ಇವತ್ತು ಬಿಜೆಪಿನವರು ದೇವೇಗೌಡ ಕುಮಾರಸ್ವಾಮಿ ಫೋಟೋ ಹೆಂಗ ಹಾಕೋಬೇಕು ಅಂದ್ರೆ, ಅದೇ ತರಹ ನೀವು ಹಾಲಲ್ಲಿ ನಮ್ಮ ಆಂಜನಪ್ಪ ಮತ್ತೆ ಧರ್ಮಪತ್ನಿ ಫೋಟೋ ಹಾಕೋಬೇಕು. ಅವರೇ ನಿಜವಾದ ದೇವರುಗಳು ನಿನ್ಗೆ ಇವತ್ತು. ನೀವು ಇವತ್ತು ಕರೋನಾದಲ್ಲಿ 500 ರೂಪಾಯಿ ಮಾಸ್ಕ್ ಎಲ್ಲಾದ್ರೂ ನೋಡಿದ್ದೀರಾ? 20 ರೂಪಾಯಿ ಹಾಕೋ ಮಾಸ್ಕು 500 ರೂಪಾಯಿ ಮಾಡಿಬಿಟ್ಟು ಕರೋನಾದಲ್ಲಿ ಕೊಳ್ಳೆ ಹೊಡೆದು ಆ ದುಡ್ಡಲ್ಲಿ ಎಷ್ಟೋ ಜನ ತಾಳಿ ಮಾರಿ ತನ್ನ ಗಂಡನ ಉಳಿಸ್ಕೊಳ್ಳೋಣ, ತಾಳಿ ಮಾರಿ ತನ್ನ ಮಾವನ ಉಳಿಸ್ಕೊಳ್ಳೋಣ, ತಾಳಿ ಮಾರಿ ತನ್ನ ತಂದೆನ ಉಳಿಸ್ಕೊಳ್ಳೋಣ ಅಂತ ಪಾಪದ ದುಡ್ಡು ಕೊಳಿತಾ ಇದೆ ನಿಮ್ಮ ಹತ್ರ. ಸ್ವಾಮಿ, ಬಹಳ ಹತ್ರ ಇದೆ. ನೀವು ನಿಜವಾದ ಪೇರೆಸಂದ್ರದವರಲ್ಲ. ಸಾದಲಿ ನಿಮ್ಮಪ್ಪ ಶಿಕ್ಷಕ ಆಗಿದ್ದ. ನಿಮ್ಮಪ್ಪ ಯಾರಾದ್ರೂ ಒಂದು ನಾಲ್ಕು ಜನಕ್ಕೆ ಮಕ್ಕಳಿಗೆ ಪಾಠ ಹೇಳ್ಕೊಟ್ಟಿದ್ದಾನ? 24 ಗಂಟೆನೂ ಕ್ಲಬ್ ಅಲ್ಲಿ ಕೂತಿದ್ದ. ಕ್ಲಬ್ ಅಲ್ಲಿ 24 ಗಂಟೆನೂ ಇಸ್ಪೀಟ್ ಆಡ್ತಾ ಇದ್ದ. ಇವತ್ತು ನಮ್ಮ ಶಾಸಕರ ಬಗ್ಗೆ ನೀವು ಮಾತಾಡಕ್ಕೆ ಅರ್ಹತೆ ಇದೆಯಾ? ಯೋಗ್ಯತೆ ಇದೆಯಾ ನಿಮಗೆ? ನಿಮಗೆ ಯೋಗ್ಯತೆ ಇಲ್ಲ. ಯಾಕಂದ್ರೆ ನಮ್ಮ ಶಾಸಕರು ಗೆದ್ದು ಬಿಟ್ಟು ಒಂದು ತಂದೆ ತಾಯಿ ಇಲ್ದಿರೋ ಅನಾಥ ಮಗು ಅಂತ ಗೆದ್ದಾದ್ಮೇಲೆ ಒಂದೇ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಕೊಟ್ಟ, ಅನಾಥ ಮಕ್ಕಳನ್ನ ದತ್ತಕ್ಕೆ ತಗೊಂಡ, ಎಷ್ಟೋ ಮಕ್ಕಳನ್ನ ಕೊಟ್ಟ, ಮತ್ತೆ ಆಟೋ ಡ್ರೈವರ್ ಮಕ್ಕಳಿಗೆ 5-5 ಸಾವಿರ ರೂಪಾಯಿ ಕೊಟ್ಟ. ಎಲ್ಲೆಲ್ಲದೆ.